ಸೊ ಈಗ ಯೂಶ್ವಲಿ ಹುಡುಗಿ ಹುಡ್ಕುವಂಥ ಸಂದರ್ಭದಲ್ಲಿ ನಮ್ಮದೇ ಪ್ರೊಫೆಷನ್ ಇರಲಿ ಅರ್ಥ ಮಾಡ್ಕೋತಾರೆ ಅನ್ನುವಂಥದ್ದೆಲ್ಲ ಇದೆ. ಸೊ ನಿಮಗೆ ಡ್ಯಾನ್ಸರೇ ಯಾರಾದರೂ ಹುಡುಗಿ ಸಿಕ್ಕಿದ್ರೆ ಒಪ್ಕೋತೀರಾ ಹೇಗೆ ಅಂತ?
ಇಲ್ಲ, ಈ ಈ ಇದನ್ನ ತುಂಬಾ ಜನ ಕೇಳಿದ್ದಾರೆ ಆ್ಯಕ್ಚುಲಿ ನನಗೆ. ನಾನು ಹೋದ್ ಸತಿ ನಾನು ಹೇಳಿದ್ದೆ, ಇಲ್ಲ ಡ್ಯಾನ್ಸರ್ ಹುಡುಗಿ ಬೇಡ ಅಂತ. ಸಮ್ವೇರ್ ಇವಾಗ ರೀಸೆಂಟಾಗಿ ಒಂದು ಮೂರ್ನಾಲ್ಕು ತಿಂಗಳಿಂದ ಅನ್ನಿಸ್ತಾ ಇರೋದು, ಯಾರನ್ನೂ ಹುಡುಗಿ ಒಳ್ಳೆ ಡ್ಯಾನ್ಸರ್ ಆಗಿರೋ ಚೆನ್ನಾಗಿರುತ್ತೆ, ಅದೊಂದು ಡ್ಯಾನ್ಸ್ ಡ್ಯಾನ್ಸ್ ಚೆನ್ನಾಗಿರುತ್ತೆ ಅಂತ ಅನ್ ಸೀರಿಯಸ್ ಆಗಿ ಅನ್ಸ ಇದೇ
ಹಾಂ, ಬೇಡ ಬೇಡ ಅಂತ ಯಾಕೆ ಅನ್ಸಿತ್ತು?
ಅವಾಗ ಸೀರಿಯಸ್ ಆಗಿ ಬೇಡ ಅಂತ ಅನ್ಸಿತ್ತು ನನಗೆ. ನಾನು ಡೈರೆಕ್ಟಾಗಿ ಹೇಳಿದ್ದೆ, ಯಾರನ್ನ ಮದುವೆ ಆದ್ರೂ ನಾನು ಡ್ಯಾನ್ಸರ್ನ ಮದುವೆ ಆಗಲ್ಲ, ಫ್ಯಾಮಿಲಿಗೆ ಒಬ್ಬ ಡ್ಯಾನ್ಸರ್ ಸಾಕು ಅಂತ. ಬಟ್ ಇವಾಗ ಅನ್ಸ್ತಿರೋ ಇವಾಗ ರೀಸೆಂಟಾಗಿ ಅನ್ಸಿರೋದೇನು ಅಂದ್ರೆ, ಒಂದು ಒಳ್ಳೆ ಡ್ಯಾನ್ಸರ್ನ ಮದುವೆ ಆದ್ರೆ, ಡ್ಯಾನ್ಸರ್ನ ಅಂತ ಅಲ್ಲ, ಡ್ಯಾನ್ಸ್ ಚೆನ್ನಾಗಿ ಮಾಡೋ ಹುಡುಗಿ ನಾ ಮದುವೆ ಆದ್ರೆ
ಈಗ ಡಾ ಅಂದರೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ದೀರಾ ಹೇಗೆ ಡ್ಯಾನ್ಸರ್?
ನನ್ನ ನನ್ನ ಲೈಫಲ್ಲಿ ಇವಾಗ ಲವ್ ಅನ್ನೋ ಇದಕ್ಕೆ ಜಾಗ ಇಲ್ಲ.
ಹ್ಮ್
ಆರಾಮಾಗಿ ಅಪ್ಪ ಅಮ್ಮ ಯಾರನ್ನು ತೋರಿಸ್ತಾರೋ ಮದ್ವೆ ಆಗ್ತೀನಿ. ಆ ಹುಡುಗಿಗೆ ಡ್ಯಾನ್ಸ್ ಬಂದ್ರೆ ಇನ್ನೂ ಸೂಪರ್ ಆಗಿರುತ್ತೆ ಅಂತ ಅಷ್ಟೇ.
rakshith ಅವ್ರಿಗೆ ಯಾರು ಫೇವ್ರೆಟ್ ಹೀರೋ ಹೀರೋಯಿನ್, ಯಾರು ಕ್ರಶ್, ಸೆಲೆಬ್ರಿಟಿ ಕ್ರಶ್?
ನನಗೆ ಶಿವಣ್ಣ ಅಂದರೆ ಸಖತ್ ಸಖತ್ ಅಂದರೆ ಸಖತ್ ಇಷ್ಟ.
ಹಾಂ
ಅದಕ್ಕಿಂತ ಮುಂಚೆ ನನಗೆ ಯೋಗಿ ಅಣ್ಣ ಅಂದರೆ ತುಂಬ ಇಷ್ಟ. ಯೋಗಿ ಅಣ್ಣನ ಜೊತೆ ಒಂದಿಷ್ಟು ಒಡನಾಟ ಇಟ್ಕೊಂಡಿದ್ದೆ ಲೂಸ್ ಮಾದ ಯೋಗಿ ಅವ್ರ ಜೊತೆ. ಸೊ ನನಗೆ ಇವರಿಬ್ಬರು ತುಂಬ ಇಷ್ಟ.
ಹ್ಮ್
ಆ್ಯಂಡ್ ಹೀರೋಯಿನ್ಸಲ್ಲಿ ಸುಧಾರಾಣಿ ಮ್ಯಾಮ್ ಅಂದರೆ ನನಗೆ ತುಂಬ ಇಷ್ಟ.
ಹ್ಮ್
ಇವಾಗ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಮ್ಮ ಅಮೃತ ಪ್ರೇಮ್ ಅವರು,
ಹ್ಮ್ ಹ್ಮ್
ನಮ್ಮ ಸಿನಿಮಾದಲ್ಲಿ ಅವರು ನಮ್ಮ ಸಿನಿಮಾದಲ್ಲಿ ಅವರು ಹೀರೋಯಿನ್ ಆಗಿ ಮಾಡ್ತಾರೆ, ಅವರು ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಸಂಜನಾ ಆನಂದು ಇಷ್ಟ.
ಹ್ಮ್
ಸೊ ಈ ಥರ
Okay, so next future plan ಏನು ನಿಮ್ಮದು? ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಈಗ ನಮಗಿರುತ್ತೆ ಇನ್ನೊಂದು ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ಹಿಂಗೆ ಹಾಗೆ ಅಂತ, ನಿಮ್ದು ಏನು ಪ್ಲ್ಯಾನ್ಸು ಅಂತ?
ನನಗೆ ಇವಾಗ ಕಣ್ಮುಂದೆ ಇರೋದೇ ನಂದೊಂದು ಡ್ರೀಮು, ನನ್ನ ಅಮ್ಮು ಸಿನಿಮಾ.
ಸಿನಿಮಾ.
ಈ ಸಿನಿಮಾದಲ್ಲಿ ಆದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು, ಹೇಗೆ ಸ್ಮಾಲ್ ಸ್ಕ್ರೀನಲ್ಲಿ ಜನ ಏ ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರೆ ಇವರು, ಹೇಗೆ ಜನ ನನ್ನನ್ನು ಅಷ್ಟು ಇಷ್ಟಪಟ್ಟಿದ್ದಾರೆ, ಸಿನಿಮಾದಲ್ಲೂ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ಜನರಿಗೆ ನಾನು ಜಾಸ್ತಿ ರೀಚ್ ಆಗಬೇಕು.
ಹ್ಮ್ ಹ್ಮ್
ನನಗೆ ನಂಗೆ ಸ್ಟಾರ್ಟಿಂಗಿಂದನೂ ಅದೊಂದೇ ದೊಡ್ಡ ಆಸೆ ಇರೋದು, ನಾನು ಆದಷ್ಟು ಜನರನ್ನ ರೀಚ್ ಆಗಬೇಕು, ಜನ ನನ್ನನ್ನು ಇಷ್ಟಪಡಬೇಕು ಅನ್ನೋ ಆಸೆ ತುಂಬ ಇದೆ.
ಹ್ಮ್ ಹ್ಮ್
ಸೊ ಈ ಸಿನಿಮಾ ಮೂಲಕ ಇನ್ನೊಂದಿಷ್ಟು ದೊಡ್ಡ ಮಟ್ಟದಲ್ಲಿ ಜನರಿಗೆ ರೀಚ್ ಆಗಬೇಕು ಅನ್ನೋ ಆಸೆ ಇದೆ.
ಹ್ಮ್ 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 ಸೊ ಯಾಕೆ ಈ ಸಿನಿಮಾವನ್ನ ನೋಡೋಕೆ ಜನರು ಥಿಯೇಟ್ರಿಗೆ ಬರಬೇಕು ಅಂತ ಏನು ಹೇಳ್ತೀರಿ? ನಿಮ್ಮ ಕ್ಯಾರೆಕ್ಟರ್ ಎಷ್ಟು ವಿಶೇಷವಾಗಿದೆ?
ಇಲ್ಲ, ಈ ಸಿನಿಮಾಗೆ ಆ್ಯಕ್ಚುಲಿ ಕತೆ ಮಾಡಿರೋದು ನಾನೇನೆ.
ಹ್ಮ್
ಸಮ್ವೇರ್ ಈ ಕತೆ ಈಗಿನ ಈಗಿನ ಕಾಲಕ್ಕೆ ಬೇಕು ಅಂತ ಸಮ್ವೇರ್ ನನ್ಗನ್ಸಿದ್ದು.
ನಾವು ಆಲ್ರೆಡಿ ಟೈಟಲ್ ಟೀಸರ್ನ ಲಾಂಚ್ ಮಾಡಿದ್ದೀವಿ.
ಹ್ಮ್
ಅದರಲ್ಲಿರೋ ಒಂದು ಎಮೋಷ್ನಲ್ ಲೈನ್ಸ್ಗಳೆಲ್ಲ ಜನಕ್ಕೆ ತುಂಬ ಕನೆಕ್ಟ್ ಆಗಿದೆ, ಜನಕ್ಕೆ ಅಷ್ಟೊಂದು ಇಷ್ಟ ಆಗಿದೆ.
ಹ್ಮ್ ಹ್ಮ್
ಸೊ ಸಮ್ವೇರ್ ಈಗೊಂದು ನನಗೆ ಕಾನ್ಫಿಡೆನ್ಸ್ ಬಂದಿರೋದೇನು ಅಂದರೆ, ನಮ್ಮ ಸಿನಿಮಾ ಒಂದು ಎಮೋಷ್ನಲ್ ಔಟ್ ಬಸ್ ಸಿನಿಮಾ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ನಿಮ್ಗಳ ಕಣ್ಣಲ್ಲಿ ನೀರು ಹಾಕ್ಸೇ ಹಾಕ್ಸುತ್ತೆ. ಆಮೇಲೆ ಖಂಡಿತವಾಗ್ಲೂ ಈ ಸಿನಿಮಾಗೆ ಜನ ಬಂದೇ ಬರ್ತಾರೆ, ಅದೊಂದು ಕಾನ್ಫಿಡೆನ್ಸ್ ನಮ್ಮ ಟೀಮ್ಗಿದೆ. ಯಾಕಂದರೆ ತುಂಬ ಒಳ್ಳೆ ಟೀಮ್ ಸಿಕ್ಕಿದೆ ನನಗೆ.
ಹ್ಮ್
ಮಹೇಶ್ ಬಾಬು ಸರ್ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು, ಯಾಕಂದರೆ ಎಲ್ಲ ಸ್ಟಾರ್ಸ್ಗಳಿಗೂ ಸಿನಿಮಾ ಮಾಡಿರೋರು ಅವರು. ಸೊ ಅವರು ನನ್ನನ್ನು ಲಾಂಚ್ ಮಾಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರು ಅನೂಪ್ ಸಿಲಿನ್ ಸರು, ಇವಾಗ ಕೃಷ್ಣ ಪ್ರಣಯ ಸಖಿ, ಕೆ ಡಿ, ಏಕಲವ್ಯ ಬರ್ದಿರೋರು ನಮ್ಮ ಸಿನಿಮಾಗೆ ಡೈಲಾಗ್ ಬರೀತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಜರುಷಾ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ವೀರಮದಕರಿಲಿ ಸುದೀಪ್ ಸರ್ ಅವರ ಮಗಳು ಕ್ಯಾರೆಕ್ಟರ್ ಮಾಡಿರೋರು.
ಹ್ಮ್
ಸೊ ಅಮೃತ ಪ್ರೇಮ್ ಅವರು. ನಮ್ಮ ಟೀಮೇ ತುಂಬ ಚೆನ್ನಾಗಿದೆ. ಆಮೇಲೆ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು, ಈಗಿನ ಕಾಲದಲ್ಲಿ ಇವಾಗ ಎಲ್ಲ ಕಡೆ ಬಂದಿರೋ ಥರನೇ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಪ್ರೊಡ್ಯೂಸರ್ಗಳೆಲ್ಲ ಹೊಸಬ್ರಿಗೆ ಸಿನಿಮಾ ಮಾಡೋಕೆ ಎದ್ರುಕೊಂಡೇ ಎದ್ರುಕೊಂತಾರೆ.
ಹ್ಮ್
ಸಮ್ವೇರ್ ನಮ್ಮ ತ್ರಿಬಲ್ ಎಂ ಪಿಕ್ಚರ್ಸ್ ಮಿಥುನ್ ಅವರಾಗಿರ್ಬೋದು, ಚೇತನ್ ಅವರಾಗಿರ್ಬೋದು, ಎ ಕ್ಲಾಸ್ ಸಿನಿ ಫಿಲಮ್ಸ್ ಅನುರಾಗ್ ಅವರಾಗಿರ್ಬೋದು, ಸಮ್ವೇರ್ ನಮ್ಮನ್ನ ಲಾಂಚ್ ಮಾಡಬೇಕು, ಇದೊಂದು ಇದೊಂದು ದೊಡ್ಡ ಬಜೆಟ್ ಸಿನಿಮಾ ಆಗುತ್ತೆ ಅಂದಾಗ ಏನೂ ಯೋಚನೆ ಮಾಡದೆ, ರಿಟರ್ನ್ಸ್ ಬಗ್ಗೆ ಏನೂ ಯೋಚನೆ ಮಾಡದೆ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಸೊ ಅವರು ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಆ್ಯಕ್ಚುಲಿ ನಾನು ತುಂಬ ದೊಡ್ಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇನ್ನೂ ನಾವು ಶೂಟೇ ಸ್ಟಾರ್ಟ್ ಮಾಡಿಲ್ಲ, ನಾವು ಸಿಕ್ಸ್ಟೀನ್ತಿಂದ ಶೂಟ್ಗೆ ಹೋಗ್ತಾ ಇರೋದು.
ಹ್ಮ್
ಬರೀ ಟೈಟಲ್ನ ರಿವೀಲ್ ಮಾಡೋದಕ್ಕೇ ಒಂದಿಷ್ಟು ಬಜೆಟ್ ಆಯಿತು ನಮಗೆ.
ಹ್ಮ್
ನಾವು ಪಾಂಡಿಚೇರಿಗೆ ಹೋಗಿ ಅಂಡರ್ ವಾಟರ್ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿ ಅಲ್ಲೆಲ್ಲ ಶೂಟ್ ಮಾಡ್ಕೊಂಬಂದು ಇಲ್ಲಿ ಒಂದಿಷ್ಟು ದೊಡ್ಡದಾಗಿ ನಾವು ಪ್ರೆಸ್ ಮೀಟ್ ಮಾಡಿ ನಾವು ಲಾಂಚ್ ಮಾಡಿದ್ವಿ.
ಹ್ಮ್.
ಅವ್ರಿಗೆ ನಾನು ತುಂಬ ದೊಡ್ಡ thanks ಹೇಳ್ಬೇಕು. ಯಾಕಂದರೆ ಗುರು ಸಿನಿಮಾ ಆಗ್ಬಿಡ್ಲಿ, ಅದಾದ್ಮೇಲೆ ನೋಡ್ಕೊಳ್ಳೋಣ, ಈ ಪ್ರಮೋಷನ್ ಪಾರ್ಟ್ ಇರ್ಬೋದು, ಇಲ್ಲ ಜನರಿಗೆ ರೀಚ್ ಮಾಡಿಸೋ ಪಾರ್ಟ್ ಇರ್ಬೋದು ಅಂತ ಯೋಚನೆ ಮಾಡ್ತಾರೆ. ಸಮ್ವೇರ್ ಅವರು ಇದೊಂದು ಖುಷಿಯಾದ ವಿಚಾರ, ಇಂಥ ಪ್ಯಾಷನೇಟ್ ಪ್ರೊಡ್ಯೂಸರು ಇಂಡಸ್ಟ್ರಿಗೆ ಬಂದಿರೋದು, ಅವರು ನನಗೆ ಸಿನಿಮಾ ಮಾಡ್ತಾ ಇರೋದು. ಸೊ ಈ ಸಿನಿಮಾ ಈ ಟೀಮ್ ಮೇಲೆ ಎಲ್ಲ ಎಕ್ಸ್ಪೀರಿಯನ್ಸ್ ಟೀಮ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಜನಕ್ಕೆ ಇಷ್ಟ ಆಗೇ ಆಗುತ್ತೆ ಈ ಸಿನಿಮಾ.